ನಮಸ್ತೆ ಫ್ರೆಂಡ್ಸ್, ನನ್ನ ಚಾನೆಲ್ಗೆ ಸ್ವಾಗತ. ನಾನು ಡಿಂಪಲ್, ನಿಮ್ಮ ಪ್ರೀತಿಯ ಕನ್ನಡದ ಹುಡುಗಿ.
ಇದು ನಮ್ಮ ಇವತ್ತಿನ ಐಟಿನರಿ. ಪಾಸ್ ಮಾಡಿಬಿಟ್ಟು ನೋಡಿ.
ನಾವಿವಾಗ ಎಲೆಕ್ಟ್ರಿಕಲ್ ಟ್ರಾನ್ಸ್ಪೋರ್ಟ್ ಮ್ಯೂಸಿಯಮಿಗೆ ಬಂದಿದ್ದೇವೆ. ಈ ಮ್ಯೂಸಿಯಮಲ್ಲಿ ಸೇಂಟ್ ಪೀಟರ್ಸ್ಬರ್ಗ್ನ ಎಲೆಕ್ಟ್ರಿಕಲ್ ವೆಹಿಕಲ್ಸ್ ಇದು ಡೆವಲಪ್ಮೆಂಟ್ ಹೇಗಾಯಿತು ಅಂತ ಡಾಕ್ಯುಮೆಂಟ್ ಮಾಡಿ ಇಟ್ಟಿದ್ದಾರೆ. ಸೊ ಇಲ್ಲಿ ಟ್ರಾಮ್ಸ್, ಟ್ರಾಲಿ ಬಸ್ಸಸ್ ಮತ್ತು ಬಾಕಿ ಎಲೆಕ್ಟ್ರಿಕಲ್ ವೆಹಿಕಲ್ಸ್ ಎಲ್ಲ ಇಟ್ಟಿದ್ದಾರೆ. ಒಂದು ಡೆಪೋ ಥರ ಇದೆ ಇದು. ಸೊ ಈ ಮ್ಯೂಸಿಯಂ ನೋಡ್ಲಿಕ್ಕೆ ಅಂತ ಬಂದಿದ್ದೇವೆ. ಬಟ್ ಇಲ್ಲಿ ಪ್ರಾಬ್ಲಮ್ ಏನಂತ ಹೇಳಿದ್ರೆ, ರಷ್ಯಾದಲ್ಲಿ ಎಲ್ಲೂ ನಿಮಗೆ ಯಾವ ಮ್ಯೂಸಿಯಂ ಎಷ್ಟು ಗಂಟೆಗೆ ಓಪನ್ ಇರ್ತದೆ, ಎಷ್ಟು ಗಂಟೆಗೆ ಬಂದ್ ಆಗ್ತದೆ, ಇಲ್ಲ ಎಂಟ್ರಿ ಟೈಮಿಂಗ್ಸ್ ಏನು, ಇದೆಲ್ಲ ಪ್ರಾಪರ್ ಡೀಟೇಲ್ಸ್ ಎಲ್ಲೂ ಸಿಕ್ಕೋದಿಲ್ಲ. ನಾವಿವಾಗ ಇಲ್ಲಿ ಬಂದಾಗ ಇವತ್ತಿನ ಡೇಟ್ ಹಾಕ್ಬಿಟ್ಟು ಇಲ್ಲಿ ಟೈಮಿಂಗ್ಸ್ ಹಾಕಿದ್ದಾರೆ. ನಾವಿಲ್ಲಿ ರೀಚ್ ಆದ್ವಿ 12:10ಗೆ. ಇಲ್ಲಿ 12 ಓ ಕ್ಲಾಕಿಗೆ ಎಂಟ್ರಿ ಇತ್ತು. ಇನ್ನು ನೆಕ್ಸ್ಟ್ ಎಂಟ್ರಿ 1 o'clock. So ಅದರ ನಂತರ 3 ಗಂಟೆಗೆ, ಇಲ್ಲ, 2 ಓ ಕ್ಲಾಕ್ ಮತ್ತು 3 ಓ ಕ್ಲಾಕ್ ಎಂಟ್ರಿ ಕೂಡ ಇದೆ. 3 o'clock last entry. So ಇದೆಲ್ಲ ಎಲ್ಲೂ ಬರಲಿಲ್ಲ. ನಾವಿವಾಗ ಏನಾದ್ರು ಬೇರೆ ಏನಾದರೂ ಪ್ಲೇಸ್ ನೋಡ್ಲಿಕ್ಕೆ ಹೋದರೆ ಇಲ್ಲಿ ಬರುವಾಗ ಮತ್ತೆ ಲೇಟ್ ಆಗ್ತದೆ. ಸೊ ಇದು ಮಿಸ್ ಆಗ್ತದೆ. ಇವಾಗ ಇಲ್ಲೇ ನಿಂತ್ರೆ ನಮ್ದು 1 ಗಂಟೆ ವೇಸ್ಟ್ ಆಗ್ತದೆ. ಸೊ ಇಲ್ಲಿ ಪ್ಲಾನಿಂಗ್ ತುಂಬಾನೇ ಕಷ್ಟ. ನೋಡೋಣ, ಇವಾಗ ಅಕ್ಕಪಕ್ಕ ಏನಾದರೂ ಉಂಟಾ ನೋಡೋಣ ಅಂತ ನೋಡ್ತಿದ್ದೇವೆ. ಇದನ್ನ ಮುಗಿಸಿನೇ ಹೋಗೋಣ ಅಂತೇಳಿ. Let's see.
1 ಗಂಟೆ ತನಕ ನಾವಿಲ್ಲೇ ಟೈಮ್ ಪಾಸ್ ಮಾಡಬೇಕು. ಸೊ ಹಾಗೆ ಅಕ್ಕಪಕ್ಕ ಸುತ್ತಾಡೋಣ ಅಂತ ಬಂದಿದ್ದೇವೆ. ಈ ಕ್ಲಿಯರ್ ಸ್ಕೈ, ಬಿಲ್ಡಿಂಗ್ಸ್ ಇದೆಲ್ಲ ನೋಡ್ತಾ ಇದ್ರೆ ಹೀಗೆ ನಡ್ಕೊಂಡು ಹೋಗ್ಲಿಕ್ಕೆ ನನಗೆ ತುಂಬಾ ಖುಷಿ ಆಗ್ತದೆ. ತುಂಬಾ ಬ್ಯೂಟಿಫುಲ್ ಆಗಿದೆ ಅಲ್ಲ? ಇಲ್ಲಿ ನೋಡಿ ಟ್ರಾಮ್ನ ಪವರ್ ಲೈನ್ಸ್. ಈ ಪವರ್ ಲೈನ್ಸ್ ಇಂದನೇ ಎಲೆಕ್ಟ್ರಿಸಿಟಿ ಡ್ರಾ ಮಾಡಿ ಟ್ರಾಮ್ ನಡೀತದೆ. ಟ್ರಾಮ್ ಕೂಡ ಬಂದ್ಬಿಡ್ತು ನೋಡಿ.
ಇಲ್ಲಿ ಎಲ್ಲ ಕಡೆಯಲ್ಲಿ ಎಲ್ಲರೂ ರಷ್ಯನಲ್ಲೇ ಮಾತನಾಡ್ತಾರೆ. ಸೊ ಅವರಿಗೆ ಇಂಗ್ಲೀಷಲ್ಲಿ ಹೇಳ್ಬೇಕಂದ್ರೆ ತುಂಬಾ ಕಷ್ಟ ಆಗ್ತದೆ. ಟ್ರಾನ್ಸ್ಲೇಟರ್ ಎಲ್ಲ ಯೂಸ್ ಮಾಡಿ ನಾವು ಮಾಡ್ತಿದ್ದೇವೆ. ಇಲ್ಲಿ ಟಿಕೆಟ್ ಹೇಗೆ ತಗೊಳ್ಳೋದು ಏನು ಅಂತ ಏನು ಗೊತ್ತಾಗ್ತಿಲ್ಲ. ಕೌಂಟ್ರಲ್ಲಿ ನಾವು ಕೇಳಿದಾಗ ಹೇಳಿದ್ರು, ಏನೋ ರಷ್ಯನಲ್ಲಿ ಹೇಳಿದ್ರು, ಏನು ಗೊತ್ತಾಗ್ಲಿಲ್ಲ. ಎಲ್ಲರೂ ಒಳಗೆ ಬಂದ್ರು. ಸೊ ನಾವು ಕೂಡ ಅವ್ರ ಜೊತೆಗೆ ಒಳಗೆ ಬಂದ್ವಿ. ಇಲ್ಲಿ ಟ್ರಾಮಲ್ಲಿ ಕುತ್ಕೊಳ್ಸಿದ್ದಾರೆ ಈಗ ನಮ್ಮನ್ನು. ಟ್ರಾಮ್ನ ಪರ್ಸನ್ ಹತ್ರ ಕೂಡ ನಾವು ಕೇಳಿದ್ವಿ, ಏನ್ ಕತೆ, ಟಿಕೆಟ್ ಹೇಗೆ ತಗೊಳ್ಳೋದು ಅಂತ. ಅವರು ಏನೋ ಹೇಳಿಲ್ಲ, ಒಳಗಡೆ ಕೂತ್ಕೊಳ್ಳಿ ಅಂತ ಸನ್ನೆ ಮಾಡಿದ್ರು ಅಷ್ಟೇ. ನಾವು ಬಂದ್ಬಿಟ್ಟು ಕೂತ್ಕೊಂಡಿದ್ದೇವೆ. ಇವಾಗ ನೋಡ್ಬೇಕು ಮುಂದ್ಗಡೆ ಟಿಕೆಟ್ ಕೊಡ್ತಾರೋ ಇಲ್ಲ ಫ್ರೀ ಎಂಟ್ರಿನೋ ಏನೋ ಅರ್ಥ ಆಗ್ತಾ ಇಲ್ಲ. Let's see.
Центр жизни переместился в другое место, на левый берег Невы. Оттуда, с Петроградской стороны, мы с вами пересечем Неву мосту и попадем как раз по Петербург, Марсову полю, Летнему саду, Михайловскому замку и далее по Садовой улице через Сенную площадь тоже.
Google translator use ಮಾಡಿ ಅಂಕಲ್ ಏನು ಹೇಳ್ತಿದ್ದಾರೆ ಅಂತ ಅರ್ಥ ಮಾಡ್ಕೊಳ್ಳಿಕ್ಕೆ ನೋಡ್ತಿದ್ದೇವೆ.
ನಾವು ಇಲ್ಲಿ ಟಿಕೆಟ್ಗಾಗಿ ಯಾರನ್ನು ಕೇಳಿದ್ರು ಕೂಡ ಒಳಗೋಗಿ ಕುತ್ಕೊಳ್ಳಿ ಅಂತ ಹೇಳಿದ್ರು ಅಂತೇಳಿ ನಾವು ಟಿಕೆಟ್ ಒಳಗಡೆ ಕೊಡ್ತಾರೆ ಏನೋ ಅಂತೇಳಿ ಟ್ರಾಮಲ್ಲಿ ಬಂದು ಕುತ್ಕೊಂಡ್ವಿ. ಇಲ್ಲಿ ಟಿಕೆಟ್ ಚೆಕ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು ಗೈಡ್. ನಮ್ ಜೊತೆ ಒಬ್ರು ಟೂರ್ ಗೈಡ್ಸ್ ಇದ್ದಾರೆ. ಸೊ ಟಿಕೆಟ್ ಆಲ್ರೆಡಿ ತಕೊಂಡ್ ಬರ್ಬೇಕಿತ್ತು ಅಂತ ಗೊತ್ತಾಯ್ತು. ನಾವು ಅಕ್ಕಪಕ್ಕದವ್ರ ಹತ್ರ ಎಲ್ಲ ಟ್ರಾನ್ಸ್ಲೇಟರ್ ಯೂಸ್ ಮಾಡಿ ಕೇಳಿದ್ವಿ ಹೇಗ್ ಬುಕ್ ಮಾಡೋದು ಅಂತೇಳಿ. ಅವರಂದ್ರು ಆನ್ಲೈನ್ ಬುಕ್ ಮಾಡಿ ಬರ್ಬೇಕು ಅಂತೇಳಿ. ಸೈಟ್ ಕೂಡ ಎಲ್ಲಿದೆ ಅಂತೇಳಿ ಗೊತ್ತಿಲ್ಲ. ಅವ್ರ ಹತ್ರನೇ ಕೇಳಿದಾಗ ವೆಬ್ಸೈಟ್ ಸಿಕ್ತು. ಎಲ್ಲಿಂದ ಬುಕ್ ಮಾಡೋದು ಟಿಕೆಟ್ ಅಂತೇಳಿ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನಾನು ನಿಮ್ಗೆ ಲಿಂಕ್ ಕೊಡ್ತೇನೆ. ಬಟ್ ನಾವು ಆಲ್ರೆಡಿ ಒಳಗಡೆ ಇದಾವೆ ಟ್ರಾಮ್ದು. ಸೊ ಪುಣ್ಯಕ್ಕೆ ನಮ್ಮನ್ನ ಕೆಳಗಿಳಿಸ್ಲಿಲ್ಲ, ಇಲ್ಲಾಂದ್ರೆ ಮರ್ಯಾದೆ ಹೋಗ್ತಿತ್ತು. ಪುಣ್ಯಕ್ಕೆ ಆ ಗೈಡ್ ಹೇಳಿದ್ರು, ನೀವು ದುಡ್ಡು ನನ್ಗೆ ಫೋನ್ ನಂಬರ್ ಕೊಡ್ತೇನೆ, ಅದಕ್ಕೆ ಟ್ರಾನ್ಸ್ಫರ್ ಮಾಡಿ ಅಂತೇಳಿ. ಬಟ್ ಇಲ್ಲಿ ಫೋನ್ ನಂಬರ್ಗೆ ಹೇಗೆ ಟ್ರಾನ್ಸ್ಫರ್ ಮಾಡೋದು ನಮ್ಗಂತೂ ಗೊತ್ತಿಲ್ಲ. ಬಟ್ ಫೈನಲಿ ಕ್ಯಾಶ್ ತಗೊಳ್ಳಿಕ್ಕೂ ಒಪ್ಕೊಂಡ್ರು ಅವರು. ನಾವು ಇಳಿಬೇಕಾದ್ರೆ ಇವಾಗ ಕ್ಯಾಶ್ ಕೊಡ್ಬೇಕು. ಹೋಪ್ಫುಲಿ ಇನ್ನೇನು ಪ್ರಾಬ್ಲಮ್ಸ್ ಆಗಲ್ಲ. ಮತ್ತೆ ನಾವು ಇದು ಒಂದು ಮ್ಯೂಸಿಯಂ ಅಂತ ತಿಳ್ಕೊಂಡಿದ್ವಿ, ಬಟ್ ಇದು ಜಸ್ಟ್ ಮ್ಯೂಸಿಯಂ ಅಲ್ಲ, ಇದೊಂದು ಗೈಡೆಡ್ ಸಿಟಿ ಟೂರ್. ಒಂದ್ ರಷ್ಯನ್ ಅಲ್ಲಿ ಪೂರ್ತಿ ಈ ತರ ನಿಮ್ಗೆ ಬ್ಯಾಕ್ ಗ್ರೌಂಡ್ ಅಲ್ಲಿ ಕೇಳಿಸಿರ್ಬೋದಲ್ಲ, ರಷ್ಯನ್ ಅಲ್ಲಿ ಏನೋ ಹೇಳ್ತಿದಾರಂತ. ಆತರ ಪ್ರತಿ ಪ್ಲೇಸ್ ಬಗ್ಗೆ ಹೇಳ್ತಿರ್ತಾರೆ. ಇಲ್ಲೊಂದು ಅಂದ್ರೆ ಒಂದು ಡೆಡಿಕೇಟೆಡ್ ರೂಟ್ ಇದೆ ಈ ಟ್ರಿಪ್ ಅಲ್ಲಿ. ಆ ಟ್ರಿಪ್ ಅಲ್ಲಿ ಏನೆಲ್ಲ ಹಿಸ್ಟಾರಿಕಲ್ ಪ್ಲೇಸಸ್ ಬರ್ತದೆ ಅದರ ಬಗ್ಗೆ ಎಲ್ಲ ಎಕ್ಸ್ಪ್ಲನೇಷನ್ ಕೊಡ್ತಾರೆ. ಈವನ್ ಗೈಡ್ ಕೂಡ ಅದರ ಬಗ್ಗೆ ಎಕ್ಸ್ಪ್ಲನೇಷನ್ ಕೊಡ್ತಾರೆ. ಸೊ ಇದೊಂದು ಗೈಡೆಡ್ ಸಿಟಿ ಟೂರ್. ಮ್ಯೂಸಿಯಂ ಅಂದ್ರೆ ಜಸ್ಟ್ ಡಿಸ್ಪ್ಲೇಗೆ ಇಟ್ಟಿರೋ ಮ್ಯೂಸಿಯಂ ಅಲ್ಲ, ಗೈಡೆಡ್ ಸಿಟಿ ಟೂರ್. ಇವರಿಗೆ ಇಂಗ್ಲಿಷ್ ಗೈಡೆಡ್ ಟೂರ್ ಇಡ್ಲಿಕ್ಕೆ ಹೇಳ್ಬೇಕಪ್ಪ, ಏನು ಅರ್ಥ ಆಗ್ತಾ ಇಲ್ಲ. ಅಡ್ಮಿರಾಲಿಟಿ ಅಲೆಕ್ಸಾಂಡರ್ ಇದೊಂದೆರಡು ವರ್ಡ್ ಕೇಳ್ತಾ ಇದೆ, ಅಲೆಕ್ಸಾಂಡ್ರಿಯಾ ಅಂತ ಹೇಳಿ. ಬಾಕಿ ಏನು ಗೊತ್ತಾಗ್ತಾ ಇಲ್ಲ.
ನಾವಿವಾಗ ಸ್ಟೇಟ್ ಹರ್ಮಿಟೇಜ್ ಮ್ಯೂಸಿಯಂಗೆ ಹೋಗ್ತಿದ್ದೇವೆ. ಇದು ಜಗತ್ತಿನ ಅತಿ ಪ್ರಾಚೀನ ಮತ್ತು ಅತಿ ದೊಡ್ಡ ಮ್ಯೂಸಿಯಮ್ಸ್ ಅಲ್ಲಿ ಒಂದಾಗಿದೆ. ಇಲ್ಲಿ 3 ಮಿಲಿಯನ್ ಎಕ್ಸಿಬಿಟ್ಸ್ ತನಕ ಇದೆ ಅಂತ ಕೇಳ್ಪಟ್ಟಿದ್ದೇನೆ. ನೋಡೋಣ ಹೇಗಿದೆ ಅಂತೇಳಿ. Museum building entry ticket fee 500 roubles per person. So ಇಲ್ಲಿ ಗೈಡೆಡ್ ಟೂರ್ಸ್ ಕೂಡ ಅವೈಲೇಬಲ್ ಇದೆ. ಅದನ್ನ ನಾವು ತಗೊಳ್ಳಿಲ್ಲ. ಅದ್ರ ಪ್ರೈಸ್ ಜಾಸ್ತಿ, ಅದು ಫುಲ್ ರಷ್ಯನ್ ಅಲ್ಲೇ ಇರ್ತದೆ. ಸೊ ಹಾಗಾಗಿ ನಾವು ತಗೊಳ್ಳಿಲ್ಲ.
ಇಲ್ಲಿ ಎಲ್ಲ ದೊಡ್ಡ ದೊಡ್ಡ ಮ್ಯೂಸಿಯಮ್ಸಲ್ಲಿ ನಮ್ಮ ಜಾಕೆಟ್ಸ್, ಬ್ಯಾಗ್ಸ್ ಎಲ್ಲನೂ ಕ್ಲಾಕ್ ರೂಮಲ್ಲಿ ಇಟ್ಟು ಹೋಗಬೇಕಾಗ್ತದೆ. ಎವ್ರಿ ಎಂಟ್ರೆನ್ಸಲ್ಲಿ ಕ್ಲಾಕ್ ರೂಮ್ಸ್ ಇದೆ. ಸೊ ಯಾವ ಕ್ಲಾಕ್ ರೂಮಲ್ಲಿ ನೀವು ನಿಮ್ಮ ಐಟಮ್ಸ್ ಇಟ್ಟಿದ್ದೀರಂತೇಳಿ ಪ್ರಾಪರಾಗಿ ನೋಡ್ಬಿಟ್ಟು ಹೋಗಿ.
ಮ್ಯಾಪ್ ಸಿಗ್ತದೆ. ಮ್ಯಾಪ್ಸ್ ಅಲ್ಲಿ ನೀವು ಎಲ್ಲಿದ್ದೀರಂತ ನೋಡ್ಬೇಕಂತ ಹೇಳಿದ್ರೆ ಅದ್ರಲ್ಲಿ ನಂಬರ್ಸ್ ಇದಾವಲ್ಲ, ಆ ನಂಬರ್ ಅನ್ನ ಇಲ್ಲಿ ಡೋರ್ ಅಲ್ಲಿ ಮೇಲ್ಗಡೆ ನೋಡಿ. ಸೊ ಅವಾಗ ನಿಮ್ಗೆ ಗೊತ್ತಾಗ್ತದೆ ನೀವು ಎಕ್ಸಾಕ್ಟ್ಲಿ ಎಲ್ಲಿದ್ದೀರಿ ಅಂತ ಹೇಳಿ. ನಮ್ಗೆ ಇದು ಅರ್ಥ ಮಾಡ್ಕೊಳ್ಳಿಕ್ಕೆ ಸ್ವಲ್ಪ ಟೈಮ್ ತಗೊಳ್ತು. ಸೊ ಅದಕ್ಕೆ ನಿಮ್ಗೆ ನಾನು ವಿಡಿಯೋದಲ್ಲಿ ಹೇಳ್ತಿದ್ದೇನೆ ಹೇಗೆ ಚೆಕ್ ಮಾಡೋದು ಅಂತ ಹೇಳಿ. ನೀವು ವಿಂಟರ್ ಪ್ಯಾಲೇಸ್ ಮತ್ತೆ ಸ್ಟೇಟ್ ಹರ್ಮಿಟೇಜ್ ಮ್ಯೂಸಿಯಂದು ಎಂಟ್ರಿ ಸೇಮ್, ಒಳಗಿಂದನೇ inter connected. Complete museum visit ಮಾಡ್ಬೋದು. 500 ರೂಬಲ್ಸ್ ಅಲ್ಲೇ ಇದು ಎರಡು ಕವರ್ ಆಗಿದೆ. ಬೇರೆ ಮ್ಯೂಸಿಯಮ್ಸಿಗೆ ಕಂಪೇರ್ ಮಾಡಿದ್ರೆ ಇದು ಚೀಪ್ ಅಂತ ಅನಿಸ್ತು ನನಗೆ ರೇಟ್. ಮತ್ತೆ ಇದು ವರ್ತ್ ವಿಸಿಟಿಂಗ್ ಮ್ಯೂಸಿಯಂ, ಚೆನ್ನಾಗಿದೆ. ಮತ್ತೆ ನೀವು ಇಲ್ಲಿ ಬರ್ಬೇಕಾದ್ರೆ ಒಂದು 3-4 ಗಂಟೆ ಸೈಡಲ್ಲಿ ಇಟ್ಟು ಬನ್ನಿ. ಯಾಕಂತ ಹೇಳಿದ್ರೆ ಆರಾಮ್ಸೆ ಎಲ್ಲ ಕವರ್ ಮಾಡ್ಬೇಕಂತ ಹೇಳಿದ್ರೆ ಇಷ್ಟು ಟೈಮ್ ಅಂತೂ ಬೇಕೇ ಬೇಕು. ನಮ್ಗೆ ಸ್ವಲ್ಪ ಟೈಮ್ ಕಮ್ಮಿ ಆಯ್ತು. ಇವತ್ತು 6 ಗಂಟೆಗೆ ಬಂದ್ ಮಾಡಿದ್ರು ಮ್ಯೂಸಿಯಂ, ಯಾಕಂತ ಗೊತ್ತಿಲ್ಲ. ನಾವು ಅಲ್ಲಿ ನೋಡಿದಾಗ 8 ಗಂಟೆ ಅಂತಿತ್ತು. ಇಲ್ಲಿ ಎಲ್ಲ ಕಡೆಯಲ್ಲೂ ಇದೇ ರೀತಿ ಆಗ್ತಾ ಇದೆ. ನಮ್ಗೆ ಎಲ್ಲೂ ಕರೆಕ್ಟ್ ಆಗಿ ಇನ್ಫಾರ್ಮೇಶನ್ ಸಿಗ್ತಾ ಇಲ್ಲ. ಆನ್ the spot ಏನ್ ಇನ್ಫಾರ್ಮೇಶನ್ ಸಿಗ್ತಾ ಇದೆಯೋ ಅದ್ರ ಪ್ರಕಾರ ಆಕ್ಟ್ ಮಾಡ್ಬೇಕು. ನೀವು ಬಂದಾಗ ಕರೆಕ್ಟಾಗಿ ಪ್ಲಾನ್ ಮಾಡ್ಕೊಳ್ಳಿ, ಇಲ್ಲೆಲ್ಲ ಕೇಳ್ಬಿಟ್ಟು ಟೈಮಿಂಗ್ ನೋಡ್ಕೊಳ್ಳಿ. ಬಟ್ ವಿಸಿಟ್ ಮಾಡಬೇಕು, ವರ್ತ್ ವಿಸಿಟಿಂಗ್. ನಾವಿವಾಗ ಕ್ರೂಸ್ ಮಾಡೋದ್ರಲ್ಲಿದ್ದೇವೆ. ಇಲ್ಲಿ ಡಿಫ್ರೆಂಟ್ ರೂಟ್ಸ್ ಇದೆ ಕ್ರೂಸ್ದು. ಸೊ ನಾವು ಸಿಟಿ ಆಫ್ ವೆನಿಸ್ ರೂಟ್ ತಗೊಂಡಿದ್ದೇವೆ. ಪರ್ ಪರ್ಸನ್ 1400 ಆಗ್ತದೆ. ಬಟ್ ನಮ್ದು ಗ್ರೂಪ್ ಆದ್ರಿಂದ 1300 ಪರ್ ಪರ್ಸನ್ ಅಲ್ಲಿ ನಮಗೆ ಟಿಕೆಟ್ ಸಿಕ್ತು.
ಇವತ್ತಿನ ದಿನ ತುಂಬ ಚೆನ್ನಾಗಿತ್ತಲ್ವಾ? ನಾವು ಮ್ಯೂಸಿಯಂ ಕವರ್ ಮಾಡಿದ್ವಿ, ಮತ್ತೆ ಕ್ರೂಸ್ ಎಲ್ಲ ಕವರ್ ಮಾಡಿದ್ವಿ. ನನಗಂತೂ ತುಂಬ ಖುಷಿ ಆಯ್ತಪ್ಪ. ನಾಳೆನೂ ಹಾಗೆ ಇನ್ನು ಕೆಲವು ಎಕ್ಸೈಟಿಂಗ್ ಪ್ಲೇಸಸ್ಗೆಲ್ಲ ಹೋಗಬೇಕು ಅಂತ ಇದ್ದೇವೆ. ನೋಡೋಣ ಹೇಗಾಗ್ತದೆ ಅಂತೇಳಿ. ಸೊ ಅಲ್ಲಿ ತನಕ ನನ್ನ ಈ ವಿಡಿಯೋನ ಲೈಕ್ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ನನ್ನ ಚಾನಲ್ಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Take care, bye.